ಪ್ರಗತಿ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ರೈತರೇ. ಇಂದು ಮಾರುಕಟ್ಟೆಯಲ್ಲಿ ಬೆಲೆ ನೋಡೋದಾದ್ರೆ, ವಿಜಯಪುರದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ರೇಟ್ ನೋಡೋದಾದ್ರೆ ಏಳ್ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟುನೂರು ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ. ಏಳ್ನೂರು ರೂಪಾಯಿದಿಂದ ಹದಿನೆಂಟುನೂರು ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟ್ ನೋಡೋದಾದ್ರೆ ಒಂದ್ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ಚಿಕ್ಕಬಳ್ಳಾಪುರದಲ್ಲಿ ಇದೆ ನೋಡಿ ಈರುಳ್ಳಿದು. ಹಾಗೆ ಬದಾಮಿ ಮಾರ್ಕೆಟ್ನಲ್ಲಿ ಉಳ್ಳಾಗಡ್ಡಿ ರೇಟ್ ನೋಡೋದಾದ್ರೆ ಒಂದು ಕ್ವಿಂಟಲ್ಗೆ ಆರ್ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟುನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ. ಆರ್ನೂರು ರೂಪಾಯಿದಿಂದ ಹದಿನೆಂಟುನೂರು ರೂಪಾಯಿವರೆಗೆ ಬದಾಮಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದು ಕ್ವಿಂಟಲ್ ಈರುಳ್ಳಿಗೆ ಬಾಗಲಕೋಟೆಯಲ್ಲಿ ಏಳು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನಾರು ನೂರು ರೂಪಾಯಿ ಲಾಸ್ಟ್ ರೇಟು. ಏಳ್ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಉಳ್ಳಾಗಡ್ಡಿ ರೇಟ್ ನೋಡೋದಾದ್ರೆ ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿದಿಂದ ಹದಿನೈದು ನೂರು, ಐದುನೂರು ರೂಪಾಯಿದಿಂದ ಹದಿನೈದು ನೂರು ರೂಪಾಯಿವರೆಗೆ ಟಾಪ್ ರೇಟು ನಡೀತಾ ಇದೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಮೈಸೂರು. ಮೈಸೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಒಂದು ಸಾವಿರದಿಂದ ಹದಿನೆಂಟುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಒಂದ್ ಸಾವಿರದಿಂದ ಹದಿನೆಂಟುನೂರು ರೂಪಾಯಿ ಮೈಸೂರು ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಲಾಸ್ಟ್ ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಎಂಟು ನೂರು ರೂಪಾಯಿದಿಂದ ಹದಿನೆಂಟುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಕೊಲ್ಹಾಪುರ. ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಈರುಳ್ಳಿ ರೇಟ್ ನೋಡ್ತಾ ಹೋದ್ರೆ ನಾಲ್ಕುನೂರು ರೂಪಾಯಿದಿಂದ ಹದಿನೇಳು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಸಾಂಗ್ಲಿ. ಸಾಂಗ್ಲಿ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ನೋಡ್ತಾ ಹೋದ್ರೆ ಒಂದು ಕ್ವಿಂಟಲ್ಗೆ ಐದು ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ ಸಾಂಗ್ಲಿಯಲ್ಲಿ. ಐದುನೂರದಿಂದ ಹದಿನಾರು ನೂರು ರೂಪಾಯಿವರೆಗೆ ಉಳ್ಳಾಗಡ್ಡಿ ರೇಟು ಸಾಂಗ್ಲಿ ಮಾರ್ಕೆಟ್ನಲ್ಲಿ ಇದೆ ಒಂದು ಕ್ವಿಂಟಲ್ಗೆ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.